Challakere ತಾಲೂಕಿನ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಸಾರಥ್ಯದಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ಕೃತಜ್ಞತಾ ಸಭೆಯಲ್ಲಿ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಮಾತನಾಡಿದರು.
ಸಮೂಹ ಇದು. ಇದರಲ್ಲಿ ನಾವು ಎಷ್ಟೋ ಸೋಲುಗಳನ್ನು ನೋಡಿದ್ದೇವೆ, ಗೆಲುವುಗಳನ್ನು ನೋಡಿದ್ದೇವೆ. ದೇಶವನ್ನು ಬಹಳಷ್ಟು ಜನ ಬಹಳಷ್ಟು ವರ್ಷ ಆಡಳಿತವನ್ನು ಮಾಡಿದ್ದಾರೆ, ರಾಜ್ಯವನ್ನು ಆಡಳಿತ ಮಾಡಿದ್ದಾರೆ. ದೇಶದ ಎಲ್ಲ ರಾಜ್ಯಗಳನ್ನು ಬಹಳಷ್ಟು ವರ್ಷ ಆಡಳಿತ ಮಾಡಿದಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ತಲುಪುತ್ತೆ. ಇದೇನು ಹೊಸದಲ್ಲ ಸೋಲು ಗೆಲುವು. ನಮ್ಮ ಶಾಸಕರ ಒಂದು ನೇತೃತ್ವದ ತಂಡ ನಾನು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಚುನಾವಣೆಗಳಲ್ಲಿ ಈ ಚುನಾವಣೆ ಈ ಕ್ಷೇತ್ರ ನಾನು ಗೆಲ್ಲಿಸಿದ್ದೆ. ಎರಡು ಚುನಾವಣೆಯಲ್ಲಿ ನಾನು ಸೋತರೂ ಸಹ ಮೂರು ಚುನಾವಣೆಯಲ್ಲಿ ನಾನು ಗೆದ್ದಿದ್ದೇನೆ ಈ ಕ್ಷೇತ್ರದಲ್ಲಿ. ಆದರೆ ಬೇರೆ ಕ್ಷೇತ್ರಗಳಲ್ಲಿ ಮೂರು ಚು- ಚುನಾವಣೆಯಲ್ಲೂ ಸೋತಿದ್ದೇವೆ, ಗೆದ್ದರು. ಆ ಥರದ ಕ್ಷೇತ್ರಗಳು ಇದ್ದಾವೆ. ಆದರೆ ಚಳ್ಳಕೆರೆಯಲ್ಲಿ ನಾನು ಮೂರು ಚುನಾವಣೆಯಲ್ಲೂ ಗೆದ್ದಿದ್ದೇನೆ. ವಿಶೇಷವಾಗಿ ಈ ಸಾರಿ ಸರಿಸುಮಾರು ಹನ್ನೆರಡು ಸಾವಿರ ಮತಗಳ ಅಧಿಕ ಮತಗಳನ್ನು ಕೊಡಿಸಿದಂತ ಶಕ್ತಿ ಸಾಮರ್ಥ್ಯ ಇರುವಂಥ ಶಾಸಕರ ನೇತೃತ್ವದಲ್ಲಿ ತಾವೆಲ್ಲರೂ ಸಹ ಅದಕ್ಕೆ ಭಾಗಿ ಅಂತ ನಾನು ನೀವು ನಿಜವಾಗ್ಲೂ ಸಹ ಪ್ರತಿಯೊಬ್ಬರೂ ಸಹ ಅಭ್ಯರ್ಥಿಗಳಾಗಿದ್ದೀರಿ, ಪ್ರತಿಯೊಬ್ಬರೂ ಸಹ ಬಿ ಎನ್ ಚಂದ್ರಪ್ಪ ಆಗಿದ್ದೀರಿ. ಶಾಸಕರಂತೂ ಮನೆ ಮನೆಗೆ ಹೋಗಿದ್ದಾರೆ. ಅವರು ಚುನಾವಣೆಗೆ ಹೋಗಿದ್ರೋ ಇಲ್ಲೋ, ಆ ರೀತಿಯಾಗಿ ಮನೆ ಮನೆಗೆ ಹೋಗಿದ್ದಾರೆ. ತನ್ನ ಪರಿವಾರವನ್ನ, ತಮ್ಮ ಎಲ್ಲ ಕುಟುಂಬದವರ, ಎಲ್ಲ ಒಂಥರ ಕುಟುಂಬದವರ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಎಲ್ಲರ ಜೊತೆಯಲ್ಲಿ ಚೆನ್ನಾಗಿ ನರ್ಕೊಂಡಿದ್ದೇನೆ. ಭ್ರಷ್ಟಾಚಾರದ ಭ್ರಷ್ಟಾಚಾರ ನನ್ನ ಹತ್ರ ಸುಳಿಯೋಕ್ಕೂ ಬಿಟ್ಟಿಲ್ಲ. ಜಾತಿಯನ್ನು ಮಾಡಲಿಲ್ಲ, ಜಾತಿ ಜಾತಿ ಅಂತ ಕಟ್ಟಲಿಲ್ಲ, ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡಲಿಲ್ಲ. ನಮ್ಮ ಗದಿಗೆ ತಿಪ್ಪೇಸ್ವಾಮಿ ಸ್ವಾಮಿ ಹೇಳಿದಂಗೆ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡಲಿಲ್ಲ. ಚಿಕ್ಕ ಮಕ್ಕಳನ್ನು ಸಹ ಗೌರವಂತ ಭಾವನೆಯಲ್ಲಿ ಬೆಳೆದೆ. ನನ್ನಿಂದ ಏನ್ ತಪ್ಪಾಗಿರ್ಬೋದು ಅನ್ನುವಂಥ ವಿಚಾರ ನನ್ನನ್ನು ಕಾಡ್ತಾ ಇರ್ತದೆ. ಅದ್ಯಾವುದು ಅಲ್ಲ, ನನಗೆ ನಾನು ಮಾಡಿದಂಥ ತಪ್ಪು ಯಾವುದು.
ಇಲ್ಲ, ನಮ್ಮ ಪಕ್ಷ ಮಾಡಿದಂಥ ತಪ್ಪು ಯಾವುದೂ ಇಲ್ಲ, ನಮ್ಮ ಪಕ್ಷದ ಮುಖಂಡರು ಯಾವ ತಪ್ಪು ಮಾಡಿಲ್ಲ. ಈ ಜಾತಿಯ ವ್ಯವಸ್ಥೆ ಇದೆಯಲ್ಲ, ಕಳೆದ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದವರು ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಮತವನ್ನು ನಮಗೆ ನೀಡಲಿಲ್ಲ. ಆವಾಗ ನಾವು ಸೋತ್ವಿ. ಈ ಸಾರಿ ಅವರಿಬ್ಬರು ಒಂದಾದರು. ಅವರ ಇಬ್ಬರ ಭಾವನೆಗಳು ಒಂದೇ. ಸಾಮಾಜಿಕ ನ್ಯಾಯದ ವಿರುದ್ಧ ಇರುವಂತಹ ಎರಡೂ ಪಕ್ಷಗಳು ಸೇರಿಕೊಂಡು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ವಿರೋಧ ವಿರೋಧ ವ್ಯಕ್ತಪಡಿಸುವಂತಹ ಪಕ್ಷಗಳು ಸೇರಿ ಇವತ್ತು ನಮ್ಮ ಸೋಲಾಗಿದೆ ವಿನಃ ನಾನಾಗ್ಲಿ, ನಮ್ಮ ಪಕ್ಷವಾಗ್ಲಿ, ನಮ್ಮ ಪಕ್ಷದ ಒಬ್ಬ ಒಬ್ಬ ಕಾರ್ಯಕರ್ತರು ಸಹ ಯಾವ ತಪ್ಪನ್ನು ಮಾಡಿಲ್ಲ ಅನ್ನುವಂಥದ್ದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಚಿವರಾದಂಥವರು ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಯಾವುದನ್ನು ನೇರವಾಗಿ ತರಕ್ಕಾಗೋದಿಲ್ಲ. ಈಗ ನಾನು ಸೋತಿರ್ಬೋದು, ನನ್ನ ನಮ್ಮ ಸರ್ಕಾರ ಇದೆ, ನೀವೆಲ್ಲ ಇದ್ದೀರಿ, ನಿಮ್ಮ ಮುಖಾಂತರ ನಾನು ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು. ಸೋತಿರೋ ಎಂ ಪಿ, ಇನ್ನು ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ಗೆದ್ದಿರೋರು ಡೆಲ್ಲಿಯಿಂದ ಏನು ತರಕ್ಕಾಗಲ್ಲ. ಕಳೆದ ವರ್ಷ ಐದು ವರ್ಷ ನೋಡಿದ್ವಲ್ಲ, ಏನ್ ತಂದ್ರು? ನಮಗೇನ್ ಧೈರ್ಯ ಅಂದ್ರೆ ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ. ನಮ್ಮ ಸರ್ಕಾರ ಇರುವಾಗ ನಾನು ಸೋತ್ರು ಸಹ ಎಂ ಪಿಗಳ ರೀತಿಯಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ಬೋದು, ನಮ್ಮ ಸರ್ಕಾರ ಇದೆ. ಹಾ ನೇರವಾಗಿ ಅಲ್ಲಿಂದ ಏನು ತರಕೆ ಆಗೋದಿಲ್ಲ ಭಾರತ ಸರ್ಕಾರದಿಂದ. ಅದರದ್ದೇ ಅದರದ್ದೇ ಆದಂಥ ಅಡಚಣೆಗಳಿರ್ತವೆ ಭಾರತ ಸರ್ಕಾರಕ್ಕೆ. ಭಾರತ ಸರ್ಕಾರದ ಮಂತ್ರಿ ಎಂ ಪಿ ಆದ ತಕ್ಷಣ ನೇರವಾಗಿ ತರೋಕ್ಕಾಗೋದಿಲ್ಲ, ರಾಜ್ಯ ಸರ್ಕಾರದ ಮುಖಾಂತರನೇ ಬರಬೇಕು ವಿನಃ ನೇರವಾಗಿ ಯಾವುದೇ ಊರಿಗೆ ಯಾವುದೇ ವ್ಯಕ್ತಿಗೆ ಒಂದು ಸಹಾಯವನ್ನು ಮಾಡೋಕ್ಕಾಗೋದಿಲ್ಲ. ನಾನು ಸೋತರೂ ಸಹ ನಿಮ್ಮ ನಿಮ್ಮ ಸರ್ಕಾರ, ನಮ್ಮ ಸರ್ಕಾರದಲ್ಲಿ ಸೋತವರು ಲೆಟರ್ ಹಿಡ್ಕೊಂಡು ಹೋದ್ರು ಕೆಲಸ ಆಗ್ತಾವೆ ನಮಗೆ, ಶಾಸಕರ ಜೊತೆಯಲ್ಲಿ ಹೋದ್ರೆ ಅಥವಾ ಶಾಸಕರ ಜೊತೆಯಲ್ಲಿ ಹೋದ್ರೆ. ಈ ರೀತಿಯ ಆ, ಸೋಲಿನ ಇದನ್ನ ಕಹಿಯನ್ನು ನಾವು ಕಳಿಬೋದು ಈ ನಾಲ್ಕು ವರ್ಷ. ಆದ್ರಿಂದ ನಾನು ಸ್ವಲ್ಪ ಹೆಚ್ಚು ಮಾತನಾಡ್ದೇನೋ ಅನ್ನುವಂತ ಅನ್ನಿಸ್ತಾ ಇದೆ.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನನ್ನ ಸೋಲೆ ಹೊರತು ಪಕ್ಷದ್ದಲ್ಲ, ಕಾರ್ಯಕರ್ತರದ್ದೂ ಅಲ್ಲ. ಆದ್ದರಿಂದ ಯಾರೂ ಕೂಡ ಎದೆಗುಂದದೆ ಇರಿ. ಮತ ಎಣಿಕೆ ಅಂತಿಮ ಕ್ಷಣದವರೆಗೂ ಕಾಂಗ್ರೆಸ್ ಪಕ್ಷದ ಗೆಲುವು ಎಂಬುದು ಪ್ರತಿಯೊಬ್ಬ ಹಾಗೂ ವಿರೋಧ ಪಕ್ಷದವರು ಹೇಳುತ್ತಿದ್ದರೂ, ಆದರೆ ಕೊನೆ ಕ್ಷಣದಲ್ಲಿ ಬದಲಾಯಿತು. ಆದರೆ ನಾನು ಯಾವತ್ತೂ ಸೋಲಿಗೆ ಎದೆಗುಂದುವುದಿಲ್ಲ. ಆದ್ದರಿಂದ ಪಕ್ಷದ ಕಾರ್ಯಕ್ಕೆ ನಿಷ್ಠೆಯಿಂದ ಇರುತ್ತೇನೆ ಹಾಗೂ ಕಾರ್ಯಕರ್ತರ ಅಭಿಲಾಷೆಯಂತೆ ರಾಜ್ಯಸಭಾ ಸದಸ್ಯ ಸ್ಥಾನ ನೀಡಿದರೆ ನಿಭಾಯಿಸುತ್ತೇನೆ ಎಂಬ ಇಂಗಿತ ಅವರ ಮಾತುಗಳ ದಾಟಿಯಲ್ಲಿ ಕಂಡಿತು.